Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ನಾನಾ ಭಾಗಗಳಲ್ಲಿ ಹಣ ಸುಲಿಗೆ ಮತ್ತು ಕಳವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂವರನ್ನ ಪೊಲೀಸರು ಬಂಧಿಸಿದ್ದು, ಬಂಧಿತರಿಂದ ನಾಲ್ಕು ಪಾಯಿಂಟ್ ಐವತ್ತು ಲಕ್ಷ ಮೌಲ್ಯದ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಚನ್ನಗಿರಿ ತಾಲೂಕಿನ ಹೊಸೂರು ಗ್ರಾಮದ ಶಫಿವುಲ್ಲಾ, ಶೇಖ್ ಮುಕ್ತಿಯಾರ್ ಅಲಿ ಮತ್ತು ಕಾನೂನು ಸಂಘರ್ಷಕ್ಕೆ ಒಳಗಾದ ಬಾಲಕ ಸೇರಿ ಮೂವರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಆರೋಪಿಗಳು ಚನ್ನಗಿರಿ ತಾಲೂಕಿನ ದೇವರಹಳ್ಳಿ ಗ್ರಾಮದ ಮನೆಯೊಂದರಲ್ಲಿ ಕಳ್ಳತನ ಮಾಡಲು ಗಾಡ್ರೇಜ್ ಬಾಗಿಲು ಮುರಿದಿದ್ದು, ಮನೆಯ ಮಾಲೀಕ ಕೂಗಿಕೊಂಡಾಗ ಓಡಿ ಹೋಗಿದ್ದಾರೆ. ಸ್ಥಳದಲ್ಲಿ ಮೊಬೈಲ್ ಬಿಟ್ಟು ಹೋದ ಕಾರಣ ಕಳ್ಳರು ವಾಪಸ್ಸು ಬಂದಾಗ ಮನೆಯ ಮಾಲೀಕ ಹಣ ಎಣಿಸುತ್ತಿರುವುದನ್ನು ಕಂಡು ಆತನ ಬಳಿಯಿದ್ದ ಎರಡು ಲಕ್ಷ ಹಣ ಕಿತ್ತುಕೊಂಡು ಪರಾರಿಯಾಗಿದ್ದು, ಈ ಬಗ್ಗೆ ವಿಶೇಷ ತಂಡ ರಚಿಸಿದ್ದ ಪೊಲೀಸರು ಇದೀಗ ಮೂವರನ್ನ ಬಂಧಿಸಿದ್ದಾರೆ. ಅಲ್ಲದೆ ಮುದ್ದೇನಹಳ್ಳಿ ಪಾಂಡೋಮಟ್ಟಿ ಗ್ರಾಮದಲ್ಲಿ ಕಳವು ಮಾಡಿದ್ದ ಎರಡು ಪಾಯಿಂಟ್ ಎರಡು ಎರಡು ಲಕ್ಷ ರೂಪಾಯಿ ಮೌಲ್ಯದ ನಾಲ್ಕು ಕ್ವಿಂಟಾಲ್ ಅಡಿಕೆ, ಮೂವತ್ತು ಸಾವಿರ ನಗದು ಹಾಗೂ ಕೃತ್ಯಕ್ಕೆ ಬಳಸಿದ್ದ ಎರಡು ಲಕ್ಷ ರೂಪಾಯಿ ಮೌಲ್ಯದ ಒಮಿನಿಯನ್ನ ವಶಪಡಿಸಿಕೊಂಡಿದ್ದಾರೆ.
ಈಗ ಒಂದು ಮೂರು ದಿವಸದ ಹಿಂದೆ ದೇವರಹಳ್ಳಿ ಗ್ರಾಮದಲ್ಲಿ ಒಂದು ಸುಲಿಗೆ ಪ್ರಕರಣ ಆಗಿತ್ತು. ಒಂದು ರಸ್ತೆ ಬದಿಯಲ್ಲಿರುವಂಥ ಮನೆಯಲ್ಲಿ ಒಬ್ಬ ಗೊರೆಪ್ಪ ಅಂತೇಳಿ ಯಜಮಾನರು ಅವತ್ತು ತಮ್ಮ ಹೊಸ ಮನೆ ಕಟ್ಟುವ ಸ್ಥಳದ ಹತ್ರ ಹೋಗಿದ್ರು. ಅಲ್ಲಿಂದ ಮರಳಿ ಅವರು ಮತ್ತೆ ಹೊಸ ಮನೆ ಕಟ್ಟೋದ್ರಿಂದ ತಮ್ಮ ಹಳೆ ಮನೆ ಕೀಲಿ ಲಾಕ್ ಮಾಡ್ಕೊಂಡು ಅವ್ರ ಮನೆಗೆ ಹೋದಾಗ ವಾಪಸ್ ಎರಡು ಗಂಟೆಗೆ ಅವ್ರ ಮನೆ ಹತ್ರ ಇದ್ದ ಮನೆಯಲ್ಲಿ ಹತ್ರ ಬಂದಾಗ ಮನೆ ಲಾಕ್ ಮುರಿದು ಒಳಗಡೆ ಮೂರು ಜನ ಕಳ್ಳರಿದ್ದಾರೆ ಅಂತೇಳಿ ಅವರಿಗೆ ಸಂಶಯ ಬಂದಿದೆ. ಕೂಡಲೇ ಅವ್ರು ಯಾರಿದ್ರಿ ಯಾರಿದ್ರಿ ಅಂತ ಓಡಿ ಹೋದಾಗ ಅವರು ಮೂರು ಜನ ಕಳ್ಳರು ಬಂದು ಅವ್ರ ಕೈಯಲ್ಲಿದ್ದಂಥ ಹಣವನ್ನು ಕಸ್ಕೊಂಡು ಎಲ್ಲ ಓಡಿ ಹೋಗಿದ್ರು. ಮತ್ತು ಮನೆಯಲ್ಲಿದ್ದಂಥ ಅವ್ರ ಗೋದ್ರೇಜನ್ನೆಲ್ಲ ಲಾಕ್ ಮುರಿದು ಎಲ್ಲ ಮಾಡಿದ್ರು. ಆದರೆ ಅದೃಷ್ಟವಶಾತ್ ಅವ್ರ ಹತ್ರ ಎಲ್ಲ ಬಂಗಾರ ಎಲ್ಲ ಸಾಮಾನು ಇನ್ನೂ ದುಡ್ಡು ಸಾಕಷ್ಟಿತ್ತು. ಆದರೆ ಇವ್ರು ಬಂದದ್ದಕ್ಕೆ ಅದು ಅದು ಕಳ್ಳತನ ತಪ್ಪಿತು ಅಂತ ಹೇಳ್ಬೋದು. ಆದರೆ ಅವರು ಯಜಮಾನರ ಕೈಯಲ್ಲಿದ್ದಂಥ ದುಡ್ಡನ್ನು ಕಸ್ಕೊಂಡು ಹೋಗಿದ್ರು. ಹಾಗಾಗಿ ಅದೇ ದಿವಸ ನಾವು ಮತ್ತು ನಮ್ಮ ಇನ್ಸ್ಪೆಕ್ಟ್ರು ಎಲ್ಲರೂ ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಅದನ್ನು ಆ್ಯಕ್ಚುಲಿ ಅದರ ರಾಬರಿ ಕೇಸ್ ಅಂದರೆ ನಮ್ಮ ಪೊಲೀಸಲ್ಲಿ ಭಾಳ ಗಂಭೀರ ಪ್ರಕರಣ ಅಂತ ನಾವು ಪರಿಗಣಿಸ್ತೀವಿ. ಅದಕ್ಕಾಗಿ ಅದನ್ನು ಪರಿಗಣಿಸಿ ಮಾನ್ಯ ನಮ್ಮ S P madam Uma Prashanth madam ಅವರು ಮತ್ತು ಅಡಿಷನಲ್ ಎಸ್ ಪಿ ಆದಂಥ ವಿಜಯಕುಮಾರ್ ಸಂತೋಷ್ ಸರು ಮತ್ತು ಅಡಿಷನಲ್ ಎಸ್ ಪಿ ಆದ ಮಂಜುನಾಥ್ ಸರು ಅವರೆಲ್ಲರ ಮಾರ್ಗದರ್ಶನದಲ್ಲಿ ನಮ್ಮ ಚನ್ನಗಿರಿ ಇನ್ಚಾರ್ಜ್ ಇನ್ಸ್ಪೆಕ್ಟರ್ ನೆ ಲಿಂಗನಗೌಡ ನೆಗಳೂರು ಅಂತೇಳಿ ಸಂತೆಮರಿ ಇನ್ಸ್ಪೆಕ್ಟರ್ ಇನ್ಚಾರ್ಜ್ ಇದ್ದಾರೆ ಅವರು ಮತ್ತು ಪಿ ಎಸ್ ಐ ಆದ ಸೈಫುದ್ದೀನ್ ಅವರು ಮತ್ತು ಎ ಎಸ್ ಐ ಶಶಿಧರ್ ಅವರು, ಸಿಬ್ಬಂದಿಯವರಾದ ಬೀರೇಶ್ ಪುಟ್ಟಕ್ಕನವರು, ನರೇಂದ್ರ ಸ್ವಾಮಿ, ಶ್ರೀನಿವಾಸ ಮೂರ್ತಿ, ರೇವಣ್ ಸಿದ್ದಪ್ಪ, ರಮೇಶ್ ಜಿ, ಚನ್ನಕೇಶವ ಮತ್ತು ಚಾಲಕರಾದ ರೇವಣ್ ಸಿದ್ದಪ್ಪ ಮತ್ತು ರಘು ಅವರು ಎಲ್ಲರೂ ಕೂಡ ಇದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿ ಅವತ್ತು ಸಿಕ್ಕ ಸಾಕ್ಷ್ಯಾಧಾರಗಳ ಮೇಲೆ ಒಂದು ತಂಡವನ್ನು ರಚಿಸಿದ್ವಿ. ಅದು ಎಲ್ಲವೂ ವೈಜ್ಞಾನಿಕ ರೀತಿಯಿಂದ ಮತ್ತು ತಾಂತ್ರಿಕತೆಯಿಂದ ಅದನ್ನೆಲ್ಲ ಪತ್ತೆ ಮಾಡಲಾಗಿ ಅದರಲ್ಲಿ ಮೂರು ಜನ ಕೃತ್ಯದಲ್ಲಿ ಭಾಗವಹಿಸಿದವರು ಗೊತ್ತಾಗಿದೆ. ಅದರಲ್ಲಿ ಮೊದಲನೇದವನು ಮೊಹಮ್ಮದ್ ಶಫಿವುಲ್ಲಾ ಉರ್ಫ್ ನಯಾಜ್, ತಂದೆ ಮೊಹಮ್ಮದ್ ಸಮೀವುಲ್ಲಾ ಅಂತೇಳಿ, ಇಪ್ಪತ್ತೆಂಟು ವರ್ಷ, ಮುಸ್ಲಿಂ ಜನಾಂಗ, ಲಾರಿ ಡ್ರೈವರ್ ಕೆಲಸ ಮಾಡ್ತಾನೆ. ಇವನು ಕೆರೆಬಿಳಿಚಿ ಹತ್ರ ಹೊಸೂರು ಗ್ರಾಮದವನು. ಅದೇ ಊರಿನ ಇನ್ನೊಬ್ಬ ಆರೋಪಿ ಶೇಖ್ ಮುಕ್ತಿಯಾರ್ ಅಲಿ, ಯಾನಿ ಮೋಟು ಅಂತ ಕೂಡ ಕರೀತಾರೆ, ತಂದೆ ಚಮನ್ ಸಾಬ್ ಇಪ್ಪತ್ತೇಳು ವರ್ಷ, ಇವನು ಕೂಡ ಗಾರೆ ಕೆಲಸ ಮಾಡ್ತಾನೆ. ಇವನು ಕೂಡ ಕೆರೆಬಳಿ ಛತ್ರ ಇರುವಂಥ ಹೊಸೂರು ಗ್ರಾಮದವನು. ಇನ್ನೊಬ್ಬ ಇವ್ರ ಜೊತೆಗೆ ಕಾನೂನು ಸಂಘರ್ಷಕ್ಕೊಳಗಾದ ಬಾಲಕನೂ ಇದ್ದಾನೆ. ಇವರೆಲ್ಲ ಮೂರು ಜನ ಸೇರಿ ಅವ್ರ ಊರಲ್ಲಿರುವಂಥ ಒಂದು ಮಾರುತಿ ಓಮ್ನಿ ನಂಬರ್ ಕೆ ಹದಿನೆಂಟು ಜೆಡ್ ಅರವತ್ತು ಹದಿನಾರು ಅರವತ್ತೈದು ಅದನ್ನ ಬೇರೆಯವ್ರದ್ದು ಆ್ಯಕ್ಚುಲಿ ನಾವು ಬಾಡಿಗೆಗೆ ಒಯ್ತೀವಿ ಅಂತೇಳಿ ಅದನ್ನ ತೊಗೊಂಡು ಹೋಗಿ ಆವತ್ತು ಆ ಒಂದು ಒಮ್ನಿಯಲ್ಲಿ ಬಂದು ಅವರು ಆ ಒಂದು ನಮ್ಮ ದೇವರಹಳ್ಳಿ ಸುಲಿಗೆ ಪ್ರಕರಣಕ್ಕೆ ಅಟೆಂಡ್ ಮಾಡಿದ್ರು. ಹಂಗಾಗಿ ಅವ್ರನ್ನೆಲ್ಲ ಪತ್ತೆ ಮಾಡಿ ನಾವು ವಿಚಾರಣೆಗೆ ಒಳಪಡಿಸಿದಾಗ ಅವರು ಇನ್ನೂ ಅಡಿಕೆ ಕಳ್ಳತನ ಮಾಡಿದ್ದು ಇನ್ನೂ ಮೂರು ಕೇಸ್ಗಳು ಕೂಡ ಪತ್ತೆಯಾಗಿದೆ ನಮಗೆ. ನಮ್ಮ ಚನ್ನಗಿರಿ ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮದಲ್ಲಿ ಎರಡು ಅಡಿಕೆ ಕಳ್ಳತನ ಕೇಸು ಮತ್ತು ಈಗ ಒಂದು ವಾರದ ಹಿಂದೆ ಪಾಂಡವಮಟ್ಟಿ ಗ್ರಾಮದಲ್ಲಿ ಕೂಡ ಒಂದು ಅಡಿಕೆ ಕಳ್ಳತನ ಕೇಸಾಗಿತ್ತು. ಒಟ್ಟು ಆ ಮೂರು ಕಳತ ಅಡಿಕೆ ಕಳ್ಳತನ ಕೇಸು ಮತ್ತು ಇದೊಂದು ನಮ್ಮ ರಾಬರಿ ಕೇಸ್ ಕೂಡ ಪತ್ತೆಯಾಗಿದೆ. ರಾಬರಿ ಕೇಸಿಗೆ ಸಂಬಂಧಪಟ್ಟಂತೆ ಮೂವತ್ತು ಸಾವಿರ ರೂಪಾಯಿಗಳನ್ನ ಅವರಿಂದ ನಾವು ವಶಪಡಿಸ್ಕೊಂಡಿದ್ವಿ. ಜೊತೆಗೆ ಮೂರು ಅಡಿಕೆ ಕಳ್ಳತನ ಕೇಸಿಗೆ ಸಂಬಂಧಪಟ್ಟ ಸಂಬಂಧಪಟ್ಟಂತೆ ಒಟ್ಟು ನಾಲ್ಕೂವರೆ ಕ್ವಿಂಟಲ್ ನಾವು ಅಡಿಕೆಯನ್ನು ಕೂಡ ನಾವು ಸೀಸ್ ಮಾಡಿದ್ವಿ. ಆರೋಪಿತರನ್ನ ಇಬ್ಬರನ್ನ ನಿನ್ನೆ ರಾತ್ರಿ ನಾವು ಲೇಟ್ ನೈಟ್ ನ್ಯಾಯಾಂಗ ಬಂಧನ ಕಳಿಸಿದ್ವಿ. ಇನ್ನೊಬ್ಬ ಕಾನೂನು ಸಂಘರ್ಷಕ್ಕೊಳಗಾದ ಬಾಲಕನನ್ನ ಸುಧಾರಣಾ ಶಾಲೆ ಚಿತ್ರದುರ್ಗಕ್ಕೆ ನಾವು ನಿನ್ನೆ ರಾತ್ರಿ ಕಳಿಸಿಕೊಟ್ಟಿದ್ವಿ. ಸಾಕಷ್ಟು ಇನ್ನೂ ಅವ್ರ ಮೇಲೆ ತನಿಖೆ ಕೂಡ ನಡೀತಾ ಇದೆ. ಇನ್ನೂ ಹೆಚ್ಚಿನ ತನಿಖೆ ಕೂಡ ನಮ್ಮ ಎಲ್ಲ ಇವರು ಮಾಡ್ತಾ ಇದ್ದಾರೆ, ಸಿಬ್ಬಂದಿಯವರು, ಅಧಿಕಾರಿಗಳು. ಇದಕ್ಕೆಲ್ಲ ಕೂಡ ಮಾನ್ಯ ನಮ್ಮ ಎಸ್ ಪಿ ಮೇಡಮ್ ಅವರು ಮತ್ತು ಅಡಿಷನಲ್ ಎಸ್ ಪಿ ಸಾಹೇಬರು ಅವರೆಲ್ಲರ ಮಾರ್ಗದರ್ಶನದಲ್ಲಿ ನಮ್ಮ ಚನ್ನಗಿರಿ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಒಳ್ಳೆ ಕೆಲಸ ಮಾಡಿದ್ದಾರೆ. ಮಾನ್ಯ ಎಸ್ ಪಿ ಮೇಡಮ್ ಅವರು ಕೂಡ ವಿಶೇಷ ಬಹುಮಾನ ಕೊಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ನಾವು ಕೂಡ ನಮ್ಮ ಎಲ್ಲ ಸಿಬ್ಬಂದಿಯವರಿಗೆ ಅವ್ರಿಗೂ ಕೂಡ ನಾವು ಶ್ಲಾಘನೀಯ ಪತ್ರಗಳನ್ನು ಕೂಡ ಕೊಡ್ತಾ ಇದ್ದೀವಿ. ಮತ್ತು ಇದೇ ರೀತಿ ಒಳ್ಳೆ ಕೆಲಸಗಳನ್ನ ಮಾಡ್ಬೇಕಂತ ಕೂಡ ನಾವು ಎಲ್ಲ ಸಾರ್ವಜನಿಕರ ಸಹಾಯದೊಂದಿಗೆ ಮಾಡ್ತಾ ಇದ್ದೀವಿ. ಇನ್ನೂ ಕೂಡ ಈ ಕೆಲಸ ಆಗಬೇಕು ಅನ್ನುವಂಥದ್ದು ನಮ್ಮ ಇಚ್ಛೆ ಆಗಿದೆ.